ಶ್ರೀ ಶ್ರೀ ಗುರು ಗುರು ದಕ್ಷ ಬ್ರಹ್ಮ ಸಭೆಯೊಳಗ್ ಕೂತಿದ್ನಂತ ದಕ್ಷ ಬ್ರಹ್ಮ ಅಂದ್ರ ಪಾರ್ವತಿ ಅಪ್ಪ ದಾಕ್ಷಾಯಣಿ ಅಪ್ಪ ದಕ್ಷ ಬ್ರಹ್ಮ ಅವನಿಗೆ ಅರವತ್ತು ಜನ ಹೆಣ್ಮಕ್ಳು ಅವಂಗ ಅರವತ್ತು ಜನ ಗಾಬರಿ ಆಗ್ಬೇಡ್ರಿ ಮತ್ತ ಅವಾಗ ಹಂಗ ಇತ್ತು ಅರವತ್ತು ಜನರೊಳಗ ಇಪ್ಪತ್ತೇಳು ಜನರನ್ನ ಚಂದ್ರ ಕೊಟ್ಟಿದ್ನಂತವ ನಕ್ಷತ್ರ ಅಶ್ವಿನಿ ಭರಣಿ ಕೃತಿಕ ರೋಹಿಣಿ ಮೃಗಶಿರ ಆರಿದ್ರ ಪುನರ್ವಶ ಪುನರ್ವಶ ಅಂತದವಲ್ಲ ಅವ ನಕ್ಷತ್ರ ನಕ್ಷತ್ರ ಅಭಿಮಾನಿ ದೇವತೆಗಳವು ದಾಕ್ಷಾಯಿಣಿಯನ್ನ ಕೊಟ್ಟಿದ್ದ ಎಲ್ಲ ದೇವಾನು ದೇವತೆಗಳಿಗೆ ಹೆಣ್ಮಕ್ಳನ್ನು ಕೊಟ್ಟಿದ್ದವ ದಕ್ಷ ಬ್ರಹ್ಮ ದಕ್ಷಬ್ರಹ್ಮ ಒಡ್ಡೋಲಗದೊಳಗೆ ಕೂತಿದ್ನಲ್ಲ ಕೂತಿದ್ದ ಮಹಾಜ್ಞಾನಿ ಅವ ಕೂತಾಗ ಶಿವ ಹೋದ ಅವನಿಗೆ ನಮಸ್ಕಾರ ಮಾಡಲಿಲ್ಲ ಮತ್ತು ಅಳಿಯ ಏನು ಮಾಡ್ಬೇಕಾಗತ್ತ ಮಾವ ದೇವರಿಗೆ ಒಂದಿಷ್ಟು ಗೌರವಿಸ್ಬೇಕಾಗತ್ತ ಮಾವ ಅಳಿಯಂದ್ರಿಗೆ ಗೌರವಸ್ಬೇಕಾಗತ್ತ ದಕ್ಷಬ್ರಹ್ಮ ಕೂತಿದ್ನಲ್ಲ ಶಿವ ಹೋದಾಗ ಅವನಿಗೆ ನಮಸ್ಕಾರ ಮಾಡ್ಲಾರ್ದ ಸುಮ್ಮನೆ ಕೂತ್ಕೊಂಡ ಸಿಟ್ಟು ಬಂತಂತ ಅವಂಗ ದಕ್ಷ ಬ್ರಹ್ಮ ಶಿವನಿಗೇನಿ ದಕ್ಷ ಬ್ರಹ್ಮ ಇಲ್ಲೇ ಆದಿರಾ ಇಲ್ಲ ಮಾವ ಎಷ್ಟು ನಾಚ್ಕೊಂತೀರ ದಕ್ಷ ದಕ್ಷಬ್ರಹ್ಮ ಶಿವನಿಗೆ ಮಾವ ಮಾವನಿಗೆ ಯಾವಾಗ ಗೌರವಿಸ್ಲಿಲ್ಲ ದಕ್ಷ ಬ್ರಹ್ಮಗೆ ಸಿಟ್ಟು ಬಂದು ಅವ ಏನ್ ಮಾಡಿದ್ ಗೊತ್ತನ್ರೀ ವಿಷ್ಣುವಿಗೆ ಒಂದು ಏನೆಲ್ಲ ಜಾಗ ಕೊಟ್ಟ ಬ್ರಹ್ಮನಿಗೆ ಕೊಟ್ಟ ಆದರೆ ಶಿವನಿಗೆ ನೀನು ಸುಡುಗಾಡಿರಿ ನಿನಗೆ ಸುಡುಗಾಡಿ ಕೊಡ್ತೀನಿ ಅಂದ ಅದಕ್ಕೆ ಶಿವ ಎಲ್ಲಿ ಇರ್ತಾನ್ರೀ ಸ್ಮಶಾನದಾಗ ಇರ್ತಾನವ ಸ್ಮಶಾನವಾಸಿ ಅವ ಬೂದಿ ಬಡ್ಕ ಹೆಣದ್ ಬೂದಿ ಬಡ್ಕೊಂತಾನವ ಶಿವ ಅಂದ ಅವಂತ ಜಾಗ ಕೊಟ್ಟಿವ ಮರಿ ಅಂದ ಸಂತೋಷ ಪಟ್ಟವ ಶಿವ ನೋಡ್ರಿ ಅವನ್ ಹೆಂಗೈತಿ ಏ ಮಾವ ಎಂಥ ಜಾಗ ಕೊಟ್ಟೇವೋ ಮರೆಯಾ ಇಲ್ಲಿ ಕೋಳ್ಕೂರ ಎಲ್ಲೇ ರಕ್ ಕೊಟ್ಟಿದ್ರೆ ಕಸಗೊಂತಿದ್ರು ಜಾಗ ಅದು ನಮಗಿರಲಿ ಅಂತೇಳಿ ಅವ್ರು ಇವರೆಲ್ಲ ಎಲ್ಲ ಬಂದು ತಕ್ರಾರು ಮಾಡ್ತಿದ್ರು ರೋಡ್ ದೊಡ್ಡದು ಮಾಡ್ಬೇಕು ನಿಮ್ಮ ಮನೆ ತೆಗೀರಿ ಅಂತ ತಕರಾರು ಮಾಡ್ತಿದ್ರು ಸುಡುಗಾಡೆಯಾಗೆ ಹೋಗಿ ಯಾರು ತಕರಾರು ಮಾಡೋರು ಅದ ಇದು ಜಾಗ ಬಿಡು ಅಂತ ಯಾರು ತಕ್ರಾರು ಮಾಡ್ತಾರೆ ಯಾರು ತಕರಾರು ಮಾಡೋಂಗಿಲ್ಲ ಇದ್ದವ್ರಲ್ಲ ಮತ್ತು ಹೋದವ್ರು ಏನು ಬಂದು ಇಲ್ಲಿ ಮಕ್ಕಂತಾರಲ್ಲ ಅವರು ಎದ್ದು ತಕರಾರು ಮಾಡೋಂಗಿಲ್ಲ ಆರಾಮ ಒಳಗೆ ಮಕ್ಕಂಬಿಡ್ತಾರೆ ಇಂಥ ಒಳ್ಳೆ ಜಾಗ ನ ಜಗತ್ನಾಗ ಯಾವಳಿಯಾಗೂ ಕೊಟ್ಟಿಲ್ಲಪ್ಪ ನೀ ನನಗೆ ಕೊಟ್ಟೆಲ್ಲ ನಿನಗೆ ಅನಂತ ಧನ್ಯವಾದ ಅಂದ್ರ ಅವ್ರು ಅವ ಶಿವ ಒಬ್ಬ ಹುಡುಗ ಮಲ್ಕೊಂಡಿದ್ನಂತ ಹದಿನೈದು ಹದಿನಾರು ವರ್ಷದ ಹುಡುಗ ಮಲಗಿದ್ದ ಯಮಧರ್ಮ ಬಂದ್ಬಿಟ್ಟ ಮುಂಜಾನೆ ಎದ್ದು ಕುಳೆ ಬಂದ ಅರ್ಲಿ ಮಾರ್ನಿಂಗ್ ಬೆಳಗು ಮುಂಜಾನೆ ಹುಡುಗ ಹಿಂಗೆ ಹೇಳುದ್ರೊಳಗನಾ ಯಮ ಪಾಷಾ ತಗೊಂಡು ಬಂದ ಯಮ ಪಾಶಾ ತೊಗೊಂಡು ನಿಂಗೆ ಕುಂತಿದ್ದ ಯಮ ಅಂದ ಗುಡ್ ಮಾರ್ನಿಂಗ್ ಅಂದ ಹುಡುಗ ಈ ಹುಡುಗಂದ ಹೌ ಇಟ್ ಈಸ್ ಗುಡ್ ಮಾರ್ನಿಂಗ್ ಟು ಮೀ ದಿಸ್ ಈಸ್ ಬ್ಯಾಡ್ ಮಾರ್ನಿಂಗ್ ಟು ಮೀ ಅಂದವ ಮಾರಯ್ಯ ಬಂದವ ಏನು ಇಂದ್ರ ಏನು ಚಂದ್ರ ಏನು ಶಿವನ ಏನು ವಿಷ್ಣುನ ಏನು ಬ್ರಹ್ಮನ ಇದು ಹೆಂಗೆ ನನಗೆ ಶುಭೋದಯ ಆಗುತ್ತಪ್ಪ ಇದು ನನ್ನ ಅಂತ್ಯೋದಯ ಅಂದವ ಅಂದ್ಕೊಳಿನ ಹುಡುಗಂದ ಯಮಧರ್ಮ ನೀನ್ ಏನಾದ್ರೂ ತಪ್ಪಿ ನನ್ನ ಮನಿಗೆ ಬಂದಿರ್ಬೇಕಪ್ಪ ಪಕ್ಕದ ಮನೆಯೊಳಗೆ ಮುದುಕಿ ದಿನಾ ಕರಿತೈತಿ ನನ್ನ ಕರ್ಕೋ ದೇವರ ಸಾಕಾಗೈತಿ ಸೊಸಿ ಸಂಬಂಧ ಕರ್ಕೋ ದೇವ್ರ ಮಗನ ಸಂಬಂಧ ಸಾಕ ದಿನ ಹೇಳ್ತಾಳ ಅದಕ್ಕೆ ತಪ್ಪಿ ನಮ್ಮ ಮನಿಗೆ ಬಂದಿ ಏನ್ ನೋಡುವ ಮರ ಅಡ್ರೆಸ್ಸು ಕರದ್ರ ಬರುದಲ್ರಿ ಅಮ್ಮ ನಮ್ಮ ಟೈಮ್ ಬಂದಾಗ ಬರ್ರವ್ವಾ ಮುದುಕಿ ಕಟ್ಟಿಗೆ ಕಟಿಗೆ ಹೊಲಕ್ಕೆ ಹೋಗಿತ್ತು ಕಟ್ಟಿಗೆ ಭಾಳ ಸಿಕ್ಕು ಯೋವಾ ಇಷ್ಟು ಕಟ್ಟಿಗೆ ಅದು ಹೆಂಗರ ಹೊತ್ಕೊಂಡು ಹೋಗ್ಬೇಕು ಹೊರಸೋರು ಯಾರು ಕಟ್ಟಿ ಕೊಡೋರು ಯಾರು ದೇವ್ರ ಇನ್ನ ಎಷ್ಟರ ನಾನು ಪರೀಕ್ಷೆ ಮಾಡ್ತೀವೋ ಯಪ್ಪಾ ಕರ್ಕೋಬಾರ್ದನಂತ ಮುದಿ ಕಳಾಕತ್ತಿದ್ಲು ಯಮ ಅದ ದಾರೆ ಹೊಂಟಿದ್ದೆ ಯಾರನ್ನೋ ಕರೆಯಕ್ಕವ ಈ ಮುದಿ ಯಾವಾಗ ಕರ್ದ್ಲು ಏ ಬಂದವ ಅಂದವ ನೀ ಯಾರ ಅಂದ್ಲು ನೀ ಯಾರನ್ನು ಕರೆದಿ ಅವ ನಾನು ಮತ್ ಬಾ ಕರ್ಕೊಂಡೋಗಿ ನೀನು ಅಯ್ಯೋಯಪ್ಪ ಇವ್ ಕಟಿಗೆ ಭಾಳ ಆಗಿದ್ದು ಬಾಳು ವಜ್ಜಾಕ ಅಂತ ಹೇಳಿ ಮಾಡ್ಕೊಂಡಿದ್ದೆ ಕರ್ದ್ಕೊಳಿ ಬಂದ ಬಿಡುದನು ಏ ಆಯ್ತವ ಹೊಕ್ಕಿನಿ ನಾನು ಏ ಹೋಗುದು ಇದು ಬಂದಿದ್ದಿ ಹಂಗ ಹೋಗೋದು ಹಂಗ ಯಪ್ಪ ಇವು ಕಟಿಗೆ ಊರಿ ಕಟ್ಬಾ ಇಲ್ಲ ಅವ್ನು ಹಗ್ಗಾ ತಗೊಂಡು ಕಟಿಗೆ ಹೊರಿ ಕಟ್ಕೊಂಡು ತೆಲೆ ಮೇಲೆ ಅವ್ನು ತಲೆ ಮೇಲೆ ಒರ್ಸ್ಕೊಂಡು ಮನೆಗ್ ಬಂದಂತ ಅವಾಗ ಈ ಹುಡುಗಂದ ಪಕ್ಕದ ಮನೆಯಾಗ ಮುದಿಕ್ಯದಾಳ ಯಮ ಅಂದ ನೋಡಿಲ್ಲ ಅಡ್ರೆಸ್ಸು ಇಷ್ಟು ನಂಬರ್ ಮನಿ ಹಿಂಗ ಈ ಬೀದಿ ಒಳಗಿರೋ ಮನಿ ನಿಂದ ಹೌದಲ್ಲ ಹೌದು ನಿನ್ನ ಹೆಸರು ಲೀಸ್ಟ್ನ್ಯಾಗ ಒಂದೇ ಹೆಸರು ಇವಂದ ಇತ್ತು ಹುಡುಗಂದ ಮತ್ತೇನಾರ ಒಂದು ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ ನಮ್ಮಪ್ಪ ಐವತ್ತು ಕೋಟಿ ಗಳಿಸಿ ನಾನು ಹತ್ತು ಕೋಟಿ ಕೊಡ್ತೀನಪ್ಪ ನಾನು ಒಂದು ಹತ್ತು ವರ್ಷ ಬಿಡು ಅಂದ ಅಂದ್ರೆ ಅಲ್ಲಿ ಏನಾರು ಲಂಚ್ ನಡೀತಿತ್ತಂದ್ರೆ ಬಡವರು ಅಷ್ಟು ಸಾಹಿಬಕ್ಕ ಹಾಕಿತ್ರಿ ಅಲ್ಲಿ ಲಂಚ್ ನಡತಿತ್ತಂದ್ರೆ ಇವ್ರು ಸೌಕಾರ ದೊಡ್ಡ ದೊಡ್ಡ ಸೌಕಾರ ಇವರ ಹೋಗಿ ಬಿಡುತ್ತಿ ಉಳಿಸ್ತಿದ್ರು ನಾ ತಾವು ಉಳ್ಕೊತಿದ್ರು ನಮ್ಮನ್ನು ಕಳಿಸ್ಬಿಡ್ತಿದ್ರು ಅಲ್ಲಿ ಇವರು ರೊಕ್ಕ ನಡೆಯಂಗಿಲ್ಲ ಅಲ್ಲಿ ಲಂಚ್ ನಡೆಯಂಗಿಲ್ಲ ಅಂತೇಳಿ ಅವ್ರು ನಮ್ಗಿಂತ ಜಲ್ಲಿ ಹೊಂಟಾರೆ ಇಲ್ಲಾಂದ್ರೆ ನಮ್ಮನ್ನು ಮುಂದೆ ಕಳಿಸಿಬಿಡ್ತಿದ್ರು ಹೋರಿ ಅವ್ನ ರೊಕ್ಕ ರೊಕ್ಕಿಲ್ಲ ಅವ್ರನ್ನಂತ ಹಾಂ ನೋಡಿರಿ ಹುಡುಗ ಅಂದ ಹತ್ತು ಕೋಟಿ ಯಮ ಅಂದ ನಡೆಯಂಗಿಲ್ಲ ಇಪ್ಪತ್ತು ನಡೆಯಂಗಿಲ್ಲ ಐವತ್ತು ಕೊಡ್ತೀನಿ ಐವತ್ತಲ್ಲ ನೂರು ಕೊಟ್ಟರು ನಡೆಯಂಗಿಲ್ಲ ಏನು ಮಾಡೋದು ಬರಬೇಕು ನೀನು ಆತಪ್ಪ ಬಂದಿದ್ದೆ ಹಂಗೆ ಹೆಂಗೆ ಕಳ್ಸೋದು ನಿನಗೊಂದು ಕಪ್ಪು ಚಲೋ ಹಾಲು ಕುಡಿಸ್ತೀನಿ ಚಲೋ ಬಾದಾಮ್ ಹಾಲು ಚಂದ ಕಾಸ್ಕೊಂಡು ಬಂದ ಹುಡುಗ ಅದರೊಳಗೆ ಪ್ರಜ್ಞಾ ತಪ್ಪು ಔಷಧಿ ಹಾಕಿ ಯಮ ಕುಡಿಸಿದವ ಯಮ ಹಾಲು ಕುಡಿದು ಪ್ರಜ್ಞಾ ತಪ್ಪಿ ಬಿದ್ದಿವ ಬಿದ್ದ ಅವ ಹೇಳುದ್ರೊಳಗನ ಹುಡುಗ ಯಮ ಏನು ಲೀಸ್ಟ್ ತಂದಿದ್ದ ಅಂಥದ್ದ ಒಂದು ಚೀಟಿನ ಇನ್ನೊಂದು ತಯಾರು ಮಾಡಿ ತನ್ನ ಹೆಸರು ಮೇಲೇನಿತ್ತು ಕೆಳಗೆ ಸೇರಿಸಿದವ ಪೂರ್ಣ ಕೆಳಗ ಯಮ ಒಂದು ಗಂಟೆ ಆದ್ಮೇಲೆ ಎದ್ದ ಇಂಥ ನಿದ್ದೆಯನ್ನು ಮಾಡಿ ಎಷ್ಟೋ ದಿನಗಳಾಗಿತ್ತಪ್ಪ ಏನು ಚಲೋ ಹಾಲು ಕೊಟ್ಟಿ ಮಾರಯ್ಯ ಕಣ್ತುಂಬ ನಿದ್ದೆ ಆತು ನಾನು ರಿಲ್ಯಾಕ್ಸ್ ಆಯ್ದೆ ಶಿವ ನನಗೆ ಶಿಕ್ಷೆ ಕೊಟ್ಟರು ಪರವಾಗಿಲ್ಲ ಅವನ ನಿಯಮದೊಳಗೆ ನಾ ಇವತ್ತು ಬದಲಾವಣೆ ಮಾಡ್ಕೊತೀನಿ ಮ್ಯಾಲಿಂದ ಕರ್ಕೊಂಡು ಹೋಗಂಗಿಲ್ಲ ಕೆಳಗಿಂದ ಕರ್ಕೊಂಡು ಹೋಗ್ತೀನಿ ಅಂದವ ಇವ ಅಂದ ನಡಿ ಅಂದವ ಯಾಕೆ ನೀ ಮಕ್ಕೊಂಡಾಗ ಹಿಂಗೆ ಮಾಡಿನಪ್ಪ ಮತ್ತು ನನ್ನ ಹೆಸರು ಕೆಳಗೈತಿ ನಡಿ ಅಂದವ ಅದಕ್ಕೆ ನೀವು ಎಲ್ಲಿ ಕುತ್ರು ಬಿಡಂಗಿಲ್ಲ ಮನೆಯಾಗ ಕುಂತ್ರು ಬಿಡಂಗಿಲ್ಲ ಮ್ಯಾಳಿಗೆ ಮ್ಯಾಲೆ ಕುಂತರೂ ಬಿಡಂಗಿಲ್ಲ ಕೂಲರ್ ಎ ಸಿ ಹಾಕೊಂಡು ಕುಂತ್ರು ಬಿಡಂಗಿಲ್ಲ ಯಾವಾಗ ಬರ್ತೈತಿ ಸಾವು ಗೊತ್ತಿಲ್ಲ ಅದು ಒಂದು ಗೊತ್ತಿಲ್ಲ ಅರ್ದಂಗೆ ಪರಮಾತ್ಮ ಎಲ್ಲ ಗೊತ್ತಾಗುತ್ತ ಮೊಬೈಲ್ನ್ಯಾಗ ಕರೆನ್ಸಿ ಆಗ್ಬೇಕಾದ್ರೆ ಒಂದ್ ವಾರ ಮೊದಲ ಮೆಸೇಜ್ ಬರುತ್ತೆ ನಿನ್ ಕರೆನ್ಸಿ ಖಾಲಿ ಆಗತ್ತಾ ನಿಂದು ಮೊಬೈಲ್ ಬಂದ್ ಆಗತ್ತ ಮತ್ ನಿಮಗೂ ಏನಾದರೂ ನಾಳಿಂದ ನಾಡ್ದ ಹೋಗೋದೈತಿ ಹೋಗುದೈತಿ ಅಂದಿದ್ರಪ್ಪ ಮಾಡಬೇಡ ಬಿಡುದಿಲ್ಲ ಅವ್ರು ಮುಗಿತ್ ನಿಂದ ಮಾಡೋರು ಸೋಮಣ್ಣಗೂ ಬಿಡಂಗಿಲ್ಲ ಸಿದಸೇಶ್ವರಿಗೂ ಬಿಡೋದಿಲ್ಲ ಅವ್ರು ಇನ್ನು ನನಗೆ ನಿಮಗೆ ಹೆಂಗ್ ಬಿಡ್ತಾರೆ ಹೇಳ್ರಿ ನೋಡ್ರಿ ಎಲ್ಲರಿಗೂ ಒಂದು ಮಾತಂತಾರೆ ನೀವು ಭಾಳ ಬೆಳ್ಳಗಿದ್ರೆ ಎಷ್ಟು ಬೆಳ್ಳಗದಾಳ ನೋಡಕ್ಕೆ ಅಂತಾರೆ ಇನ್ನು ಕಪ್ಪಾಗಿದ್ರೆ ಇಲ್ಲ ನೋಡು ಕಾಗಿದ್ದಂಗೆ ಅದಾಳ ಅಂತಾರೆ ಇನ್ನು ದಪ್ಪಿದ್ರೆ ಅದಕ್ಕೂ ಒಂದು ಮಾತಂತಾರೆ ಹೇಗಿದ್ರು ಒಂದು ಮಾತಂತಾರೆ ಅವ್ರಿಗ್ರದ್ ಬಿಡ್ರಿ ನೀವು ನಮ್ದ ತೋಡ್ರಿ ಇನ್ನು ನಾವು ಊರಾಗ್ ಹೊರಟಿವ ಪದೇ ಪದೇ ಊರಿಗೆ ಹೋಗಿರ್ತೀವಿ ಭಾಳ ವರ್ಷದಿಂದ ಪುರಾಣಕ್ಕೆ ಊರಾಗ ಹೊರಟಿವಿ ನಮ್ಮಷ್ಟಕ್ಕೆ ನಾವು ಸುಮ್ಮನೆ ನಮ್ಮ ಅಷ್ಟಕ್ಕೆ ನಾವು ತಲೆ ಬಾಗಿಸ್ಕೊಂಡು ಹೊಂಟ್ರಿ ಯಾಕೋ ಭಾಳ ಬದಲಿಯಾಗ್ಯ ನೋಡಿ ಈ ವರ್ಷ ಮುತ್ಯ ಹೋದ್ ವರ್ಷ ಮಾತಾಡ್ಸ್ತಿದ್ದ ಈಗ ಮಾತಾಡ್ಸಲ್ ನೋಡಿ ಹಗ ಉಂಟಾನ ಇನ್ನು ಇನ್ ಪುರಾಣ ಪುರಾಣಿ ಹೇಳು ಮುತ್ತೇವ್ರ ಹೆಂಗಿರ್ಬೇಕು ಮಠ ಬಿಟ್ರ ಮನಿ ಬಂದಾಗ ತಲಿ ಇವ್ರ ಜೊತೆ ಮಾತಾಡ್ಬಾರ್ದ್ರಿ ಅಂದ್ರು ಮಾತಾಡ್ಲಿಲ್ಲ ಅಂದ್ರ ಅಂತಾರ ಮಾತಾಡಿದ್ರ ಅಂತಾರ ಇನ್ನು ಬಾಗಿ ಹಿಂಗ ಅಯ್ಯೋ ಹೆಂಗ ನೋಡಿ ಈ ವರ್ಷ ಪ್ರಸಾದನ ಹೇಳಿಲ್ಲ ಅಂತ ಕಾಣತ್ತೆ ಯಾರು ನುಗ್ಸಿದ್ರ ಬೀಳುವಂಗ್ಯನ ಅಂತಾರ ನಮ್ಮಷ್ಟಕ್ಕೆ ನಾವು ಸೀದಾ ಹೊಂಟಿವೆ ನೋಡಿ ಈ ವರ್ಷ ಬಿದ್ ಮನಿ ಬಾಳಗ್ಯಾವ ತಿಂದು ತಿಂದು ಗೂಳಿ ಆಗ್ಯನ್ ದುರ್ಗಾವ್ ಬಿಟ್ಟು ಕಾಣದಂಗ್ಯನ ಅಂತಾರ ನೀವು ಹೇಗಿದ್ರು ಒಂದ್ ಮಾತಂತಾರ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ ಬೆಟ್ಟದ ಮೇಲೊಂದು ಮನೆ ಮಾಡಿದ್ರೆ ಮೃಗಗಳು ಬರ್ತಾವ ಬೆಟ್ಟ ಇರುವುದೇ ಮೃಗಗಳಿಗೆ ಪ್ರಾಣಿಗಳಿಗೆ ಮನೆ ಮಾಡಿ ಒಂದ್ ಬಳಿಕ ಹೋಗುದು ಹೊತ್ತು ಸಂತೆಯೊಳಗೊಂದು ಮನೆಯ ಮಾಡಿ ಒಂದು ಮನೆ ಮಾಡಿವಿ ಶಬ್ದ ಆಗ್ಬಾರ್ದು ಹೆಂಗ್ ಸಾಧ್ಯ ರೀ ಸಮುದ್ರದ ದಂಡಿಯೊಳಗೊಂದು ಮನೆ ಮಾಡಿ ನೆರೆಗಳು ಬರ್ತವೆ ತೊರೆಗಳು ಬರ್ತವೆ ಸುನಾಮಿ ಬರ್ತದೆ ಅಂದ್ರೆ ಹೆಂಗ್ರಿ ಮೊದಲ ವಿಚಾರ ಮಾಡಬೇಕು ಲೋಕದಿ ಹುಟ್ಟಿದ ಬಳಿಕ ಈ ಪ್ರಪಂಚಕ್ಕೆ ಬಂದ ಬಳಿಕ ಅತ್ ಹಿಂಗಂದ್ಲು ಸೊಸೆ ಹಿಂಗಂದ್ಲು ಅವ್ರಿರುದ ಅನ್ನಾಕ ಅತ್ತಿರುದ ಸೊಸಿ ತೆಲೆ ಮ್ಯಾಲೆ ಚಟ್ನಿ ಅರಿಯಾಕ ಸೊಸೆ ಇರುದ ಎರಡು ಗುಳಿಗಿ ಹೆಚ್ಚಿಗೆ ಹಾಕಿ ಅತ್ತಿನ ಕೈಲಾಸ ಕಳ್ಸಾಕ ಜಗಳ ಇರುದ ಎಲ್ಲಿವರೆಗೂ ದೇರ್ ಇಸ್ ಅ ಮದರ್ ಇನ್ಲಾ ಅಂಡ್ ದೇರ್ ಇಸ್ ಅ ಡಾಟರ್ ಇನ್ಲಾ ದೇರ್ ಇಸ್ ಅ ಕ್ವಾರಲ್ ಬಿಟ್ವೀನ್ ದೆಮ್ ಅಂತ ಎಲ್ಲಿವರೆಗೆ ಅತ್ತೆ ಇರ್ತಾಳ ಎಲ್ಲಿವರೆಗೆ ಸೊಸೆ ಇರ್ತಾಳ ಅಲ್ಲಿವರೆಗೂ ಜಗಳ ಇರೋದ ಬೇಡ ಅಂದ್ರೆ ನಡಿಯಂಗಿಲ್ಲ ಈ ಜಗತ್ತಿಗೆ ನಾವು ಬಂದೀವಿ ಅಂದಿಂದ ನಾಲ್ಕು ಜನ ಹೌದಂತಾರ ನಾಲ್ಕು ಜನ ಅಲ್ಲಂತಾರ ಒಂದು ಮನಿ ಕಟ್ರಿ ಮನೆ ಕಟ್ಟಿರಿ ನೀವು ಒಂದು ಮನೆ ಕಟ್ಟಿದ ಮೇಲೆ ಕಟ್ಟುವಾಗೂ ಬಹಳ ಜನ ಬರ್ತಾರೆ ಕಟ್ಟಿದ ಮೇಲೆ ಓಪನಿಂಗ್ ಅಂತ ಮಾಡ್ತಾರೆ ನೋಡಿ ನಿಮ್ಮ ಕಡೆಗೆ ಏನು ಅಂತೀರಿ ನೀವು ಗೃಹ ಪ್ರವೇಶ ಅಂತ ಮಾಡ್ತಾರೆ ಮಾಡಿದಾಗ ನೀವು ಯಾರ್ಯಾರನೋ ಕರೆದಿರ್ತೀರಿ ಮನೆಗೆ ಏ ಬಾ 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 ನಿಮಗೆ ಮನೆ ಕಟ್ಟಿಸೀರಿ ತೋರಿಸ್ಬೇಕಂತ ನಿಮಗೆ ಹುಚ್ಚು ಬಂದವ್ರಿಗೆ ಅದಕ್ಕೆ ಹೆಸರಿಡ್ಬೇಕು ಅಯ್ಯಯ್ಯ ತಂಗಿ ಬರೋಬ್ಬರು ಹೇಗೈತಿ ಕಿಟಕಿ ಇಲ್ಲ ಯಾಕೆ ನೀನು ಇಲ್ಲೇ ಹೆಚ್ಚಬಾರದು ಕಿಟಕಿಲಿ ಹಚ್ಬಾರ್ದವ ಈ ಕಡೆ ಹಚ್ಬ ಅಯ್ಯಯ್ಯ ಬಾಗ್ಲ ನಾ ಈಶಾನ್ಯಕ್ಕೆ ಹಚ್ಬೇಕು ಬಾಗ್ಲ ಈಶಾನ್ಯಕ್ಕೆ ಹಚ್ಬೇಕು ಆಗ್ನೇಯಕ್ಕೆ ಒಲಿ ಇರಬೇಕು ವಾಯುಕ್ಕ ಶೌಚಾಲಯ ಸ್ನಾನದ ಮನೆ ಇರಬೇಕು ನೈಋತ್ಯಕ್ಕೆ ಬೆಡ್ರೂಮ್ ಇರಬೇಕು ತಿಜೂರಿಯಲ್ಲಿ ಇರಬೇಕು ಅದ್ರ ಮೇಲೆ ಒಂದು ಸಿಂಟೆಕ್ಸ್ ಇಡಬೇಕು ಹೇಳ್ಬಿಟ್ರು ನಿಮ್ಮ ಇಲ್ಲ ಯಾಕಿಟ್ಟು ಅಲ್ಲಿ ಯಾಕೆ ಇಟ್ಟು ನಮ್ಮನ್ನು ಊಟಕ್ಕೆ ಕರೆದಿರ್ತಾರೆ ಊಟಕ್ಕೆ ನಾವು ನಮ್ಮಂಥವ್ರು ಬಂದವರು ಸುಮ್ಮ ಊಟ ಮಾಡಿ ಬಂದ್ರೆ ಮುಗಿದು ಹೋಯ್ತು ನಿಮ್ಮನೆ ನಿಮ್ಮ ಮನೆ ಹಿಂಗಾಗಿ ಆ ಬಾಗಲ ಕಿತ್ತಿ ಈ ಕಡೆ ಇಡ್ರಿ ಈ ಕಡೆ ಬಾ ಇವನ್ನ ಕಿತ್ತು ಒಂದು ಕಡೆ ಇಡುದು ಬರ್ತೈತೆ ಕೊನೆಗೆ ಹೋಗಿ ಹಾಂ ಮನೆಯ ವಾಸ್ತು ಎಷ್ಟು ಚೆನ್ನಾಗಿದೆ ಅನ್ನೋದು ಮುಖ್ಯ ಅಲ್ಲ ಮನೆಯ ಒಳಗಡೆ ವಾಸಿಸುವಂಥವರ ಮನಸ್ಸು ಎಷ್ಟು ಸರಿಯಾಗಿದೆ ಅನ್ನೋದು ಮುಖ್ಯ ಆಗ್ತದ ಮನಸ್ಸು ಚೊಲೋ ಇರಬೇಕು ನಿಮ್ಮ ಮನಸ್ಸು ಚಲೋ ಇಲ್ಲ ಅಂದ್ರೆ ಎಲ್ಲಿದ್ರಿ ನೀವು ನೀವು ಸಿದ್ಧ ಬಸವೇಶ್ವರ ದೇವಸ್ಥಾನದಾಗ ಇದ್ರೂ ನಿಮ್ಮನೇ ಇದ್ದು ಬರೋದಿಲ್ಲ ನಿಮ್ಮ ಮನಸ್ಸು ಚೆಂದಿಲ್ಲ ಎಲ್ಲಿ ಹೋದರೂ ಬರುದಲ್ಲ ಹಾಗಾಗಿ ಜಗತ್ತಿನಲ್ಲಿ ನಿಂದೆ ಮಾಡೋರು ನಿಂದಕರ್ ಇರಬೇಕು ಇರಬೇಕು ಹಂದಿಗಳಿದ್ದರೆ ಕೇರಿ ಹೇಗೆ ಶುದ್ಧವೋ ನಿಂದಕರೇನದಾರಲ್ಲ ಅವರಿಗೆ ಮನಿ ಎದುರಿಗೆ ನಾವೇ ಬಾಡಿಗೆ ಕೊಟ್ಟು ಅವ್ರನ್ನ ಕರ್ಕೊಂಬಂದ ನಮ್ಮ ಮನಿ ಎದುರಿಗೆ ಇಟ್ಕೋಬೇಕಂತ ಯಾಕ ನಮಗೆ ಜನ್ಮ ಕೊಟ್ಟಿರುವಂತ ತಾಯಿ ನಾವು ಮಾಡಿರುವಂತ ಹೇಸಿಗೆಯನ್ನ ಬಲಗೈಯಿಂದ ಮುಚ್ಕೊಂಡು ಎಡಗೈಯಿಂದ ಹೋಗಿ ತಿಪ್ಪಿಯೊಳಗೆ ಹಾಕ್ತಾಳಂತ ನಾವು ಮಾಡಿರುವಂತ ಪಾಪ ಅನ್ನುವಂಥ ಹೇಸಿಗೆಯನ್ನ ನಾಲಿಗೆಯಿಂದ ನೆಕ್ಕಿ ಸ್ವಚ್ಛ ಮಾಡ್ತಾರಲ್ಲ ನಮ್ಮ ತಾಯಿಗಿಂತ ದೊಡ್ಡವರು ನಿಂದಕರಂತ ನಾವು ತಿಳ್ಕೊಬೇಕು ನಿಂದಕ್ಕ ನೀರಾರಾಕಿಯೇ ಬಿನಾ ಪಾನಿ ಬಿನಾ ಸಾಬೂನ್ ಅಂತಾರ ತುಕಾರ ಮಹಾರಾಜರು ನಿಂದಕ್ರ ಹೆಂಗಪ್ಪ ಅಂದ್ರ ಸಾಬೂನ್ ಇಲ್ಲಾರ್ದ ನೀರ್ ಇಲ್ಲಾರ್ದ ನಿಮ್ ಪಾಪ ತೊಳಿತಾರ ಗಂಗೆಗೆ ಹೋಗಿ ಪ್ರಯಾಗರಾಜಕ್ಕೆ ಹೋಗಿ ತ್ರಿವೇಣಿ ಸಂಗಮದೊಳಗ ಸ್ನಾನ ಮಾಡಿದ್ರೆ ಹೆಂಗ್ ಪಾಪ ಹೋಗುತ್ತಂತ ಒಂದು ನಂಬಿಕೆ ಅದಲ್ಲ ಆ ಪಾಪ ಪ್ರಯಾಗರಾಜಕ್ಕೆ ಹೋಗ್ಲಾರ್ದನ ಗಂಗಾ ನದಿ ಒಳಗೆ ಮುಳುಗ್ಲಾರ್ದನ್ನ ಕಳ್ಕೋಬೇಕಾಗಿತ್ತಂದ್ರೆ ಊರಾಗ ನಾಲ್ಕು ಜನ ನಮ್ಮ ನಿಂದೆ ಮಾಡಿದ್ರೆ ನಮ್ಮ ಪಾಪ ಎಲ್ಲ ಕಡಿಮೆ ತಿಳ್ಕೋಬೇಕು ನೀವು ನಿಂದೆ ಹಂದಿಗಳಿದ್ರೆ ಊರ್ ಹೆಂಗ್ ಸ್ವಚ್ಛ ಇರ್ತೈತಿ ನೋಡ್ರಿ ಹಂಗ ನಿಂದ ಮಾಡೋರು ಇದ್ರ ನಿಮ್ಮ ಜೀವನ ಸ್ವಚ್ಛ ಇರ್ತದ ಜಗತ್ತಿನೊಳಗೆ ಅತ್ಯಂತ ಪಾಪದ ಕಾರ್ಯ ಯಾವುದಂದ್ರೆ ನಿಂದೆ ಅದಕ್ಕೆ ಅವ್ರು ಏನಂದ್ರು ನಿಂದೆ ನಿನಗ ತಿಳಿದಿಲ್ಲ ಪರ ನಿಂದೆ ಮಾಡುವುದನ್ನು ನೀನು ನಿಂದ ನಿನಗೆ ಗೊತ್ತಿಲ್ಲ ಈ ಭಾಳ ಮಂದಿ ನಿಂತಿರ್ತ ಆಕಿ ಆಕಿದ ಅವ ಅವನು ಗೊತ್ತಿತ್ತಾಳೆ ಮತ್ತೆ ನಿಂದು ಗೊತ್ತಿರ್ತೈತೆ ನಾಲ್ಕು ಮಂದಿಗೆ ನಾವು ಮತ್ತೊಬ್ಬದ ಕತ್ತರ ನಮ್ಮದು ನಾಲ್ಕು ಜನ ಆಡ್ಕೊಂತಾರೆ